ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಯಶವಂತಪುರ ಕ್ಷೇತ್ರ ಬಿಜೆಪಿ ಖಾಲಿ ಖಾಲಿ, SBM only S, BM out. Maregowda Dhananjaya ಖಾಲಿ ಪೀಲಿ. ಅರೆ ಏನಿದು ವಿಶೇಷ ಕಾರ್ಯಕ್ರಮ, ವಿಶೇಷ ಸುದ್ದಿ ಅಂಥೇಳಿ ಯಶವಂತಪುರ ಬಿಜೆಪಿ ಖಾಲಿ ಖಾಲಿ, SBM ಒಳಗೆ only S, BM out, Maregowda Dhananjaya ಖಾಲಿ ಪೀಲಿ. ಇದು ನಾವು ಹೇಳ್ತಿರೋದಲ್ಲ, ನಾವು ಹೇಳುವಂಥ ಅಗತ್ಯವೂ ಇಲ್ಲ. ಇದು ಹಾಗಾದರೆ ಏನು? ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕ, ಭಾರತೀಯ ಜನತಾ ಪಕ್ಷದಿಂದ ಚುನಾಯಿತರಾಗಿರ್ತಕ್ಕಂಥ, ಕಾಂಗ್ರೆಸ್ನ ಜೊತೆಗೆ ಸಖ್ಯ ಹೊಂದಿರತಕ್ಕಂಥ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಅವರು ಪತ್ರಿಕೆಯೊಂದಕ್ಕೆ ನೀಡಿದ ಸಂದರ್ಶನದೊಳಗೆ ಹೇಳಿರ್ತಕ್ಕಂಥ ಮುಖ್ಯ ಅಂಶಗಳಿವು. ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ಖಾಲಿ ಖಾಲಿಯಾಗಿದೆಯಾ? ಖಾಲಿ ಖಾಲಿ ಆಗಿಲ್ಲ. ಸೋಮಶೇಖರ್ ಅವರು ಈ ಹಿಂದೆ ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಿದಾಗ ಅತ್ಯಂತ ಕಷ್ಟಪಟ್ಟು ತ್ರಾಸದಾಯಕವಾಗಿ ಬಿಜೆಪಿ ಅಭ್ಯರ್ಥಿಯಾಗಿ ಚುನಾಯಿತರಾದರು. ಅವರೇ ಅನೇಕ ಕಡೆ ಹೇಳಿದ್ದಾರೆ, ಸ್ಥಳೀಯ ಹಲವು ಮುಖಂಡರು ನನ್ನ ಪರವಾಗಿ ಕೆಲಸವನ್ನು ಮಾಡಲಿಲ್ಲ, JDSನ ಜವರಾಯಗೌಡರ ಪರವಾಗಿ ಕೆಲಸವನ್ನು ಮಾಡಿದ್ರು ಅನ್ನುವಂಥ ಕೋಪದಿಂದ ಕಾಂಗ್ರೆಸ್ನ ಜೊತೆಗೆ ಹೋಗುವ ಪ್ರಯತ್ನದಲ್ಲಿದ್ದಾರೆ. ಈ ಹಿನ್ನೆಲೆ ಒಳಗೆ ನೋಟಿಸ್ ಕೊಟ್ಟು ಅಥವಾ ಇನ್ನೊಂದನ್ನು ಅವರನ್ನು ಉಚ್ಚಾಟಿಸಬೇಕು, ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂಥೇಳಿ ಸನ್ಮಾನ್ಯ ಎಸ್ ಟಿ ಸೋಮಶೇಖರ್ ಅವರು ರಾಜ್ಯಾಧ್ಯಕ್ಷರಿಗೆ ಒಂದು ದೊಡ್ಡ ಪಟ್ಟಿಯನ್ನು ಕೊಟ್ಟಿದ್ದರಂತೆ. ಈ ಹಿಂದೆ ನಾವು ಕೂಡ ಸುದ್ದಿಯನ್ನು ಮಾಡಿದ್ದೇವೆ, ನಮಗೂ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಪಟ್ಟಿಯನ್ನು ಕೊಟ್ಟಿದ್ದರಂತೆ. ಎಷ್ಟೋ ದಿವಸ ಚರ್ಚೆ, ಮಾತು ಕತೆ ಮತ್ತೊಂದು ಮುಗಿದೊಂದು ಆದ ಮೇಲೆ ಸೋಮಶೇಖರ್ ಅವರನ್ನು ಸಮಾಧಾನ ಮಾಡುವುದಕ್ಕೋಸ್ಕರವಾಗಿ ಯಶವಂತಪುರ ಕ್ಷೇತ್ರದ ಬಿಜೆಪಿಯ ಈ ಹಿಂದಿನ ಅಧ್ಯಕ್ಷರಾದಂತಹ CM ಮಾರೇಗೌಡರನ್ನ, ಅವ್ರ ಜೊತೆಲಿದ್ದಂತಹ ಧನಂಜಯ ಅವರನ್ನು ಪಕ್ಷದಿಂದ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಲಾಯಿತು. ಉಚ್ಚಾಟನೆ ಮಾಡಿದಾಗಲೂ ಕೂಡ suddi mrudanga ಸೋಮಶೇಖರ್ ಅವರನ್ನ ಪ್ರಶ್ನೆಯನ್ನು ಮಾಡ್ತು, ಈಗ ಮಾರೇಗೌಡರನ್ನ ನೀವು ಹೇಳಿದಂತೆ ಉಚ್ಚಾಟನೆ ಆಗಿದೆಯಲ್ಲ ಅಂತ ಹೇಳಿದಾಗ ನಾನು ಉಚ್ಚಾಟನೆ ಮಾಡಬೇಕು ಅಂತ ಯಾರ ಬಗ್ಗೆ ಹೇಳಿರಲಿಲ್ಲ ಅಂತ ಹೇಳಿದ್ರು. ಅದು ಹಳೆಯ ಕತೆ. ಸೋಮಶೇಖರ್ ಅವರಿಗೆ ಹೇಳ್ತಾ ಇರೋದು ಏನು ಅಂತ ಹೇಳಿದ್ರೆ, ನಾವು ಏನು ಪಟ್ಟಿಯನ್ನು ಕೊಟ್ಟಿದ್ದೆ ಪಕ್ಷ ವಿರೋಧಿ ಚಟುವಟಿಕೆ ಅಥವಾ ನಮ್ಮ ವಿರುದ್ಧವಾಗಿ ಮಾಡಿ JDSನ ಜವರಾಯಗೌಡರ ಜೊತೆ ಸಖ್ಯವನ್ನು ಹೊಂದಿ ಅವರಿಗೆ ಕೈ ಜೋಡಿಸಿದಂಥವ್ರನ್ನ ದಾಖಲೆಯ ಸಮೇತವಾಗಿ ಪಟ್ಟಿಯನ್ನು ಕೊಟ್ಟಿದ್ದೆ, ಅವ್ರ ಮೇಲೆ ಕ್ರಮವನ್ನು ಕೈಗೊಳ್ಳಲಿಲ್ಲ. ಆಗ ನಾನು ಕೇಳಿದ್ದಕ್ಕೊಂದು ಮಾತು ಹೇಳಿದ್ರು, ನೀವು ಕೊಟ್ಟ ಪಟ್ಟಿಯ ಆಧಾರದ ಮೇಲೆ ನಾವೇನಾರ ಕ್ರಮವನ್ನು ಕೈಗೊಂಡು ಬಿಟ್ಟರೆ ಯಶವಂತಪುರದೊಳಗೆ BJPಯೇ ಖಾಲಿ ಆಗೋಗಿಬಿಡುತ್ತೆ ಅಂತ ಉತ್ತರವನ್ನು ಕೊಟ್ಟರು ಅಂತ ಹೇಳಿದ್ದಾರೆ.
ಹಾಗಾದರೆ ಯಶವಂತಪುರ ಕ್ಷೇತ್ರ ಇರ್ತಕ್ಕಂಥ ಬಹುತೇಕ ಭಾರತೀಯ ಜನತಾ ಪಕ್ಷದ ಮೂಲ ಮತ್ತೊಂದು ಮುಗಿದೊಂದು ಅಂದು ಜವರಾಯಗೌಡರಿಗೆ ಕೈ ಜೋಡಿಸಿದ್ರ? ಒಂದು ವೇಳೆ ಸೋಮಶೇಖರ್ ಕೊಟ್ಟ ಪಟ್ಟಿಲಿ ಯಾರ್ಯಾರ ಹೆಸರುಗಳು ಇದ್ದಿರಬಹುದು, ಪ್ರಮುಖರ ಹೆಸರುಗಳಿತ್ತು, ಯಶವಂತಪುರ ಕ್ಷೇತ್ರ ಬಿಜೆಪಿಯಿಂದ ಖಾಲಿಯಾಗೋಗ್ಬಿಡ್ತಿತ್ತು ಅಂತ ರಾಜ್ಯದವರ ಉತ್ತರ ಸೋಮಶೇಖರ್ಗೆ ಕೊಟ್ಟಿದ್ರು ಅಂತ ಹೇಳಿದ್ರೆ, ಅಲ್ಲಿಗೆ ಘಟಾನುಘಟಿ ನಾಯಕರಿಂದ ಹಿಡಿದು ಮಾಜಿ BBMP ಸದಸ್ಯರಿಂದ ಹಿಡಿದು ಅವತ್ತು ಅಧಿಕಾರ ತೆಗೆದುಕೊಂಡಂತಹ ಅಧಿಕಾರದಲ್ಲಿ ಇದ್ದಂತಹ ಅಧ್ಯಕ್ಷಗಳಿಂದ ಹಿಡಿದು ಅಥವಾ ಬೇರೆ ಬೇರೆ ಪದಾಧಿಕಾರಿಗಳಿಂದ ಹಿಡಿದು ಎಲ್ಲರ ಪಟ್ಟಿಯು ಅದರಲ್ಲಿತ್ತಾ ಅನ್ನುವಂಥದ್ದು ಒಂದು ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದೆ. ರಾಜ್ಯದ ಘಟಾನುಘಟಿ BJP ನಾಯಕರು, ಶಿಸ್ತು ಸಮಿತಿಯ ಪ್ರಮುಖರು ST Somashekar ಕೊಟ್ಟ ಉತ್ತರ ಇದು ಅಂತ ಸೋಮಶೇಖರ್ ಅವರ ಸಂದರ್ಶನ ಹೇಳಿದ್ದಾರೆ. ಹಾಗೇನಾದರೂ ಕ್ರಮ ಕೈಗೊಂಡ್ರೆ ಯಶವಂತಪುರ ಕ್ಷೇತ್ರದಲ್ಲಿ BJP ಖಾಲಿ ಖಾಲಿ. ಅದು ಅವರು ಕೊಟ್ಟ ಉತ್ತರ. ಮತ್ತೊಮ್ಮೆ ನಾನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಹಾಗಾದರೆ SBM ಬಹಳ ಚರ್ಚೆಯಲ್ಲಿದ್ದಂಥದ್ದು, ಪ್ರಚಲಿತವಾದಂಥದ್ದು. S for Somashekar, B for Byrathi Basavaraj, M for Munirathna. ಅವ್ರನ್ನ SBM ಅಂತಲೇ ಗುರುತಿಸ್ತಾ ಇದ್ರು. ಕೆಲವಾರು ವರ್ಷಗಳ ನಂತರದೊಳಗೆ M ಕಳಚಿಬಿತ್ತು, M ದೂರ ಆಯಿತು, ಓನ್ಲಿ SB ಉಳ್ಕೊಂಡಿತ್ತು. ಈಗ B ದೂರ ಆಯಿತು, ಓನ್ಲಿ S ಉಳ್ಕೊಂಡಿದೆ. ಏನಿದು? ರಾಜಕೀಯದಲ್ಲಿ ಯಾರಿಗೆ ಯಾರೂ ಶತ್ರುಗಳಲ್ಲ, ಯಾರಿಗೆ ಯಾರೂ ಮಿತ್ರರಲ್ಲ. ಶತ್ರುವಿನ ಮಿತ್ರ ಪರಮಮಿತ್ರ ಅನ್ನುವಂಥ ಹಳೆಯ ಗಾದೆಯಂತೆ ಇದೇನಾರು ಆಗಿದೆಯಾ ಗೊತ್ತಿಲ್ಲ. ನನಗೆ SBM ವಿಚಾರ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಆ ಸಂದರ್ಶನದಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ. ಮುನ್ರತ್ನರವರು ದೂರ ಆಗಿದ್ದು ಯಾಕೆ ಅನ್ನುವಂಥದ್ದನ್ನು ವಿವರಿಸಿರುವುದರ ಜೊತೆಯೊಳಗೆ ಭೈರತಿ ಬಸವರಾಜರ ಬಗ್ಗೆ ಒಂದು ಮಾತನ್ನು ಹೇಳಿದ್ದಾರೆ. ಸೋಮಶೇಖರ್ ಅವರು BJPಗೆ ಬಿಟ್ಟು ಕಾಂಗ್ರೆಸ್ಗೆ ಸೇರುವವರ ಪಟ್ಟಿ ಏನಾದ್ರು ಇದೆಯಾ ಅಂತ ಅನೌನ್ಸ್ ಮಾಡಲಿ ಅವರು ಅಂತ ಹೇಳಿದ್ದಕ್ಕೆ, ನಾನು ಪೂರ್ತಿ ಅನೌನ್ಸ್ ಮಾಡಿದ್ರೆ ಏನಾಗುತ್ತೆ ಅಂತ ಗೊತ್ತಾ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಸೋಮಶೇಖರ್ ಹತ್ರ ಸಾಕಷ್ಟು ಗುಂಡು ಮದ್ದುಗಳಿರುತ್ತೆ. ಯಾವಾಗ ಯಾವ ಗುಂಡನ್ನು ಯಾರಿಗೆ ಹೊಡಿಬೇಕು, ಯಾವ ಮದ್ದನ್ನು ಯಾರಿಗೆ ಕೊಡಬೇಕು ಅನ್ನುವಂಥ ಒಂದು ರೀತಿಯ ಚಾಣಾಕ್ಷ ರಾಜಕಾರಣಿ. ಅಷ್ಟು ಸುಲಭಕ್ಕೆ ಅವರನ್ನು ಎಸ್ಟಿಮೇಟ್ ಮಾಡಲಿಕ್ಕೆ ಸಾಧ್ಯತೆಯೇ ಇಲ್ಲ ಸೋಮಶೇಖರ್ ಅವ್ರನ್ನ. ಅವರೊಂದು ಮಾತು ಹೇಳಿದ್ದಾರೆ, ಭೈರತಿ ಬಸವರಾಜ ಕಾಂಗ್ರೆಸ್ಸಿಗೆ ಸೇರಬೇಕು ಅಂತ ಹೇಳಿದಂಥವ್ರು ಯಾರು, ಸೇರೋದಕ್ಕೆ ಶಿಫಾರಸು ಮಾಡಿ ಅಂತ ಹೇಳಿದಂಥವ್ರು ಯಾರು ಅನ್ನುವ ಸಂದರ್ಭದೊಳಗೆ ಅವರ ಕುರುಬ ಜನಾಂಗದ ಪ್ರಮುಖರೆಲ್ಲರೂ ಹೋಗಿ ಭೈರತಿ ಬಸವರಾಜರನ್ನ ಸೇರ್ಪಡೆ ಮಾಡಿಕೊಳ್ಳಬೇಕು ಅಂತ ಸಿದ್ದರಾಮಯ್ಯನವರಿಗೆ ಹೇಳಿದಾಗ ಸಕಾರಾತ್ಮಕ ಉತ್ತರ ಬಾರದ ಇದ್ದ ಸಂದರ್ಭದೊಳಗೆ ನನ್ನ ಮಾತನ್ನು ಕೇಳ್ತಾರೆ ಅಂತೇಳಿ ನನ್ನ ಕಡೆಯಿಂದಲೂ ಹೇಳಿಸಿದಾಗ ನನಗೆ ಸಿದ್ದರಾಮಯ್ಯನವರು ಹೇಳಿದ್ದೇನು ಗೊತ್ತಾ?
ಭೈರತಿ ಬಸವರಾಜ್ ಬೇಡ, ಅವನು ಖತರ್ನಾಕಿದ್ದಾನೆ ಅಂತ ಹೇಳಿದ್ದಾರೆ. ಇದೇ ಶಬ್ದ ಬಳಸಿದ್ದಾರೆ ಅವರು. ಅಂದರೆ ಮುನಿರತ್ನ ಒಂದು ಸಲ ಔಟ್ ಆಯಿತು, ಖತರ್ನಾಕ್ ಎದುರು ಅಂತ ಭೈರತಿ ಔಟ್ ಆಯಿತು. ಈಗ ಉಳಿದಿರೋದು S T Somashekar, only S, ಎಲ್ಲದಕ್ಕೂ ಎಸ್. ಇದು ಒಂದು ಭಾಗ. ಇನ್ನೊಂದು ಕಡೆಗೆ ಮಾರೇಗೌಡ ಧನಂಜಯ ಖಾಲಿ ಪೀಲಿನ ಅಂತ. ಅದು ನಮಗೇನಿಲ್ಲ, ನಮಗೆ ಖಾಲಿ ಪೀಲಿನೋ ಇನ್ನೊಂದು ನಮಗೇನಾಗಬೇಕಾಗಿದೆ, ಅವ್ರವ್ರ ರಾಜಕೀಯ, ಅವ್ರವ್ರ ಇಚ್ಛಾಶಕ್ತಿಗಳು. ಯಾಕೆ ಈ ಶಬ್ದ ಅಂತ ಹೇಳಿದ್ರೆ, ಸೋಮಶೇಖರ್ ಅವರೇ ಸಂದರ್ಶನ ಹೇಳಿರೋವಂಥದ್ದು ಒಂದಷ್ಟು ಪಟ್ಟಿಯನ್ನು ಕೊಟ್ಟು ನನ್ನ ವಿರುದ್ಧ, ಪಕ್ಷದ ವಿರುದ್ಧ ಕ್ಯಾನೋಸ್ ಮಾಡಿದ್ದಾರೆ, ಜವರಾಗೌಡರಿಗೆ ಕೈ ಜೋಡಿಸಿದ್ದಾರೆ ಅಂತೇಳಿ ನಾನು ಕೊಟ್ಟ ಪಟ್ಟಿಯ ಪ್ರಕಾರವಾಗಿ ಕೇವಲ ಒಂದಿಬ್ಬರು ಖಾಲಿ ಪೀಲಿಗಳನ್ನು ಸಸ್ಪೆಂಡ್ ಮಾಡಿದ ಬಿಟ್ಟರೆ ಬೇರೆ ಏನನ್ನೂ ಮಾಡಲಿಲ್ಲ ಅವರು. ಹಾಗಾಗಿ ನನಗೆ ಬೇಸರವಾಗಿದೆ ಅನ್ನುವಂಥ ಮಾತನ್ನು ಸೋಮಶೇಖರ್ ವ್ಯಕ್ತಪಡಿಸಿದ್ದಾರೆ. ಆ ಇಬ್ಬರು ಯಾರು ಸಸ್ಪೆಂಡ್ ಆದವ್ರ ಪೈಕಿಯೊಳಗೆ CM Maregowda ಒಬ್ಬರು, ಧನಂಜಯ ಒಬ್ಬರು, ಇಬ್ಬರು ಸಸ್ಪೆಂಡ್ ಆಗಿದ್ದರು. ಇವ್ರ ಪ್ರಕಾರವಾಗಿ ಅವರಿಬ್ಬರು ಖಾಲಿ ಪೀಲಿ ಇರ್ಬೋದು. ಅದಕ್ಕೆ ಅವರವರ ಉತ್ತರ ಕೊಡಬೇಕು. ನಾವು ಯಾರ ಅರ್ಹತೆಗಳೇನು ಅಂತ ನಾವು ಹೇಳಲಿಕ್ಕಾಗೋದಿಲ್ಲ. ಇನ್ನೊಂದು ಮಾತನ್ನು ಸೋಮಶೇಖರ್ ಹೇಳಿದ್ದಾರೆ, ನಾನು ಈಗಲೂ BJP ಶಾಸಕನೇ, ನಾನು ಯಾರ ವಿರುದ್ಧವೂ ಮಾತನಾಡಿಲ್ಲ. ಹಿಂದೆಯೂ ಕೂಡ ನಮ್ಮಲ್ಲೂ ಕೂಡ ಅದನ್ನು ಹೇಳಿದರು, ಈಗಲೂ ಕೂಡ ಅದು ಪ್ರಸ್ತಾಪ ಮಾಡಿದ್ದಾರೆ. ಆ ಮೊದಲು ಇನ್ನೊಂದು ಮಾತನ್ನು ಹೇಳಿದ್ದಾರೆ, ಶೋಭಾ ಕರಂದ್ಲಾಜೆಯವರು ನನ್ನ ಎಡಬಿಡಂಗಿ ಶಾಸಕ ಅಂತ ಹೇಳಿದರು, ಇದು ಸರಿನಾ ಇದು? ಅದಕ್ಕೆ ನಾನು ತಾಕತ್ತು ಬಗ್ಗೆನೂ ಮಾತಾಡಿದ್ರು, ಅದಕ್ಕೆ ನಾನು ಅವ್ರ ಬಗ್ಗೆ ಮಾತಾಡಿದೆ ಅಂಥೇಳಿ ಅಂತ. ಎಡಬಿಡಂಗಿ ಶಾಸಕರು ತ್ರಿಶಂಕು ಸ್ಥಿತಿಯಲ್ಲಿದ್ದಾರೆ ಅಂತ ಯಾವಾಗ ಹೇಳಿದ್ರು, ಏನು ಹೇಳಿದ್ರು ಅನ್ನೋಂಥದ್ದು ನಿಮಗೆ ಗೊತ್ತಿದೆ. ಅದ್ರ ಬಗ್ಗೆ ನಾವೇನು ಚರ್ಚೆಗೆ ಹೋಗುವಂಥದ್ದೇನಿಲ್ಲ. ಅದರ ಒಟ್ಟಿನೊಳಗೆ ಎಸ್ ಟಿ ಸೋಮಶೇಖರ್ ಹೇಳ್ತಾರೆ ಅಂತ ನನಗೆ ನೋಟಿಸ್ ಕೊಡಲಿ, ಉಚ್ಚಾಟನೆ ಮಾಡಲಿ, ಏನು ಬೇಕಾದರೂ ಮಾಡಲಿ, ನಾನು ಏನು ಮಾಡಬೇಕು ಅಂತ ಗೊತ್ತಿದೆ, ನನ್ನ ಶಾಸಕ ಸ್ಥಾನವನ್ನು ಉಳಿಸಿಕೊಳ್ಳುವ ಎಲ್ಲ ಶಕ್ತಿಯು ನನಗಿದೆ ಅನ್ನುವಂಥ ಮಾತನ್ನು ಕೂಡ ಆಡಿದ್ದಾರೆ. BJPಯವರು ಉಚ್ಚಾಟನೆ ಮಾಡ್ತಾರೋ ಮಾಡಲ್ವೋ, 2028ರವರೆಗೆ ಹೀಗೇ ಇರ್ತಾರೋ, 2028ರ ನಂತರ ಕಾಂಗ್ರೆಸ್ ಸೇರ್ತಾರ, ಅಥವಾ ಅವತ್ತಿನ ಇನ್ನೂ ಕೂಡ 4 ವರ್ಷ 2024 ಮುಗಿದು 25 ಬರುತ್ತೆ, ಅಲ್ಲಿಗೆ ಇನ್ನೂ 3 ವರ್ಷದ ರಾಜಕಾರಣದೊಳಗೆ ಯಾವಾಗ ಏನು ಬೇಕಾದ್ರೂ ಆಗಬಹುದು. ಮತ್ತೆ ಯಾರಾದರೂ BJP ಅಭ್ಯರ್ಥಿ ಆಗ್ಬೋದು, ಕಾಂಗ್ರೆಸ್ ಅಭ್ಯರ್ಥಿ ಆಗ್ಬೋದು, ಇನ್ನೇನು ಬೇಕಾದ್ರೂ ಆಗ್ಬೋದು, ನೋಡೋಣ. ನಾನು ಆಗಲೇ ಹೇಳಿದಾಗೆ ರಾಜಕೀಯದೊಳಗೆ ಯಾರಿಗೂ ಯಾರೂ ಶತ್ರುಗಳಲ್ಲ, ಯಾರಿಗೆ ಯಾರೂ ಮಿತ್ರರಲ್ಲ, ಶತ್ರುವಿನ ಮಿತ್ರ ಪರಮ ಮಿತ್ರ ಅನ್ನುವಂತಿರುವುದರಿಂದ ಮತ್ತೆ ಯಾರ್ಯಾರು ಎಲ್ಲಿಂದಲೇ ಸ್ಪರ್ಧೆ ಮಾಡಬಹುದು ಅನ್ನುವಂಥ ನಿಮ್ಮ ಗಮನಕ್ಕೆ ತರ್ತಾ, ಸೋಮಶೇಖರ್ ಕೊಟ್ಟ ಪಟ್ಟಿಯ ಆಧಾರದ ಮೇಲೆ ಕ್ರಮವನ್ನು BJP ಕೈಗೊಂಡಿದ್ದಿದ್ರೆ ಯಶವಂತಪುರ ಕ್ಷೇತ್ರ ಖಾಲಿ ಖಾಲಿ ಆಗ್ತಿತ್ತಾ ಅನ್ನೋದಕ್ಕೆ ಯಶವಂತಪುರ ಕ್ಷೇತ್ರದ ನಗರ ಮಂಡಲ ಅಧ್ಯಕ್ಷರು, ಗ್ರಾಮಾಂತರ ಮಂಡಲ ಅಧ್ಯಕ್ಷರು ಇದಕ್ಕೆ ಉತ್ತರ ಕೊಡಬೇಕಾಗತ್ತೆ ಅನ್ನುವಂಥದ್ದು ಹಲವರ ವಾದ. ಉತ್ತರ ಕೊಡ್ತಾರೋ ಕೊಡಲ್ವೋ ಗೊತ್ತಿಲ್ಲ, ಯಾಕಂದ್ರೆ ಅವ್ರ ಅವಧಿ ಮುಗಿದಿದೆ. ಅವಧಿ ಮುಗಿದಿದ್ರು ಅವರೇ ಅಧ್ಯಕ್ಷರಾಗಿರೋದ್ರಿಂದ ಉತ್ತರ ಕೊಡಬೇಕಾಗತ್ತೆ. ಇಲ್ಲ ಹೊಸ ಅಧ್ಯಕ್ಷರು ಬಂದರೂ ಉತ್ತರ ಕೊಡ್ತಾರೋ ಕಾದು ನೋಡೋಣ ಅಂತ ಹೇಳ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.